Palak soup ಮಾಡ್ತಾಯಿದ್ದೀನಿ. ಪಾಲಕ್ಕು 2 ಕಟ್ಟು ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ, ಅಂಟಿಸ್ಕೊಳ್ಳೋಣ ಸ್ಟವ್. ಬೆಣ್ಣೆ ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನು. ಪಲಾವ್ ಎಲೆ 1, ಮೆಣಸು 1 ಸ್ಪೂನು, ಈರುಳ್ಳಿ 1 ಗಡ್ಡೆ ದೊಡ್ಡ ತೊಗೊಂಡಿದ್ದೀನಿ, ದೊಡ್ಡ ಈರುಳ್ಳಿ 1 ಗಡ್ಡೆ, ಸಣ್ಣದಾದರೆ 2 ತೊಗೊಳ್ಳಿ. ಬೆಳ್ಳುಳ್ಳಿ 1 ಗಡ್ಡೆ, ಅದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಹಾಕ್ತಿದ್ದೀನಿ ರುಚಿಗೆ ತಕ್ಕಷ್ಟು, ನೋಡಿಕೊಂಡು ಆಮೇಲೆ ಹಾಕ್ಕೊಬೋದು. ತುಂಬ ಕೆಂಪಗೇನು ಉರಿಯೋದು ಬೇಡ, ಸ್ವಲ್ಪ ಕೆಂಪು ಹುರಿದ್ರೆ ಸಾಕು. ಈಗ ಪಾಲಕ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನೀರು ಹಾಕೋಣ. ಅರ್ಧ ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ಮುಚ್ಚಳ ಮುಚ್ಚಿ ಕುಕ್ಕರ್ ಕೂಗಿಸ್ಕೊಳ್ಳೋಣ. 2 ವಿಸಿಲು. ಈಗ ಇದು ರುಬ್ಕೊಳ್ಳೋಣ. ಸ್ವಲ್ಪ ತಣ್ಣಗೆ ಮಾಡಿಕೊಂಡು ರುಬ್ಕೊಳ್ಳೋಣ. ಇದನ್ನು ಎಲೆ ತೆಗೆದ್ಬಿಟ್ಟು ಪಲಾವ್ ಎಲೆ ತೆಗೆದ್ಬಿಡ್ತೀನಿ. ತೆಗೆದು ಇದೆಲ್ಲ ತೆಗೆದು ರುಬ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಹೀಗೆ ಶೋಧಿಸ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಐಸ್ ಕ್ಯೂಬ್ ಹಾಕಿ ಪೇಸ್ಟ್ ಮಾಡ್ಕೊತೀನಿ. ನೋಡಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಫೈನ್ ಪೇಸ್ಟ್. ಈಗ ಇದನ್ನು ಶೋಧಿಸ್ಕೊಳ್ಳೋಣ. ಪಾಲಕ್ ಬೇಯಿಸಿದ ನೀರಿದೆಲ್ಲ ಅದನ್ನು ಹಾಕಿ ಕಲಸಿ ಹಾಕ್ತಿದ್ದೀನಿ ಜಾರ್ಗೆ.
ಈಗ ಸ್ಟವ್ ಅಂಟಿಸ್ಬಿಡೋಣ. ಥಿಕ್ನೆಸ್ ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಅಂತ, ಎಷ್ಟು ದಪ್ಪ ಬೇಕು ನೋಡಿಕೊಂಡು ನೀರು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕೊದಿಲಿ. ಈಗ ಅರ್ಧ ಕಪ್ಪು, ಅರ್ಧ ಗ್ಲಾಸಷ್ಟು ಹಾಲು ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಬಿಸಿ ಹಾಲು. ಸೂಪು ರೆಡಿ ಆಯಿತು. Palak cream soup ready. Serve ಮಾಡುವಾಗ ಕ್ರೀಮ್ ಹಾಕ್ಕೊಂಡು ಪೆಪ್ಪರ್ ಪೌಡ್ರ್ ಬೇಕಿದ್ದರೆ ಹಾಕ್ಕೋಬೋದು. ಈಗ ಸರ್ವ್ ಮಾಡೋಣ.